ತಂದೆ ತಾಯಿಗಳನ್ನು ನೆನೆಸ್ಕೋತಾ ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ನಮ್ಮ ದಾವಣಗೆರೆ ಜಿಲ್ಲೆಯ ಅತ್ಯಂತ ಜನಪ್ರಿಯ ಲೋಕಸಭಾ ಸದಸ್ಯರಾಗಿರುವಂಥ ಜಿ ಎಂ ಸಿದ್ದೇಶಣ್ಣನವರೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನನಗೆ ಪ್ರಶಸ್ತಿಯನ್ನು ಕೊಟ್ಟು ಹರಿಸಿದಂಥ ಮತ್ತು ಬಹುಶಃ ನಾಡಿನ ಎಲ್ಲ ಯುವಕರ ಆಶಾಕಿರಣ, ಎಲ್ಲ ಯುವಕರ ಫ್ಯಾನ್ ಆಗಿರುವಂಥ ಸಂತೋಷ್ ಹೆಗಡೆ ಸಾಹೇಬರೇ, ಪಕ್ಕದ ತಾಲೂಕಿನ ಸೋತರು ಗೆದ್ದರು ಶಾಸಕರು, ಯಾವಾಗಲೂ ಶಾಸಕರು, ಎಲ್ಲರ ಆತ್ಮೀಯ ಸ್ನೇಹಿತರು, ಎಲ್ಲರ ಆತ್ಮೀಯರ ಅಣ್ಣ ರಾಮಚಂದ್ರಣ್ಣನವರೇ, ಈ ಭಾಗದ ಅತ್ಯಂತ ಪ್ರಸಿದ್ಧ ನ್ಯಾಯವಾದಿಗಳು, ಅವ್ರ ಹೆಸರೇ ಅವ್ರ ಹೆಸರು ಕೇಳಿದರೆ ಸಾಕು, ಓ ಅವ್ರ ಕೇಸ್ ತೊಗೊಂಡ್ರೆ ಗೆದ್ದಂಗೆನೆ ಅನ್ನುವಂಥ ನಮ್ಮ ರಾಮಚಂದ್ರ ಕಲಾಲ್ ಅವರೇ, ಈ ಕಾರ್ಯಕ್ರಮದ ರೂವಾರಿಗಳು ನಮ್ಮ ಎಲ್ ಬಿ ಹನುಮಂತಪ್ಪನವರೇ, ಈ ಕಾರ್ಯಕ್ರಮದಲ್ಲಿ ಆಶಯ ನುಡಿಗಳನ್ನು ಆಗ ಹೇಳಲಿಕ್ಕೆ ಬಂದಿರುವಂಥ ಹರಿಶಂಕರ್ ಅವರೇ, ಈ ಕಾರ್ಯಕ್ರಮವನ್ನು ಬಿತ್ತರಿಸಲಿಕ್ಕೆ ಬಂದಿರುವಂಥ ಎಲೆಕ್ಟ್ರಾನಿಕ್ ಮೀಡಿಯಾದವರೇ, ಪತ್ರಿಕಾ ಬಳಗದವರೇ, ಎಲ್ಲ ಸಭಿಕರೇ, ಇದು ಅತ್ಯಂತ ಭಾವುಕ ಕಾರ್ಯಕ್ರಮ. ನನಗೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ನಾನು ಈ ದಾವಣಗೆರೆ ಜಿಲ್ಲೆಯ ಎರಡು ಸಾವಿರದ ಇಪ್ಪತ್ತ್ಮೂರರ ವರ್ಷದ ವ್ಯಕ್ತಿ ಅಂಥೇಳಿ ಆಯ್ಕೆ ಆಗ್ತೇನಾ ಅಂಥೇಳಿ ನನಗೆ ಅನ್ನಿಸ್ತಾ ಇರಲಿಲ್ಲ. ಹನುಮಂತಪ್ಪನವರು ಭಾಳ ವಿಶೇಷವಾಗಿ ನನ್ನ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ ನನ್ನನ್ನು ಆಯ್ಕೆ ಮಾಡಿದಾರೋ ಏನೋ ಗೊತ್ತಿಲ್ಲ, ಆದರೆ ನನ್ನನ್ನು ಈ ವರ್ಷದ ವ್ಯಕ್ತಿ ಅಂಥೇಳಿ ಇಲ್ಲಿ ಸನ್ಮಾನಿಸ್ತಿರೋದಕ್ಕಾಗಿ ಹನುಮಂತಪ್ಪನವರು ಮತ್ತು ಜಿಲ್ಲಾ ಸಂಪ ಜಿಲ್ಲಾ ಸಮಾಚಾರ ಪತ್ರಿಕೆಯ ಬಳಗದ ಎಲ್ಲ ಸದಸ್ಯರಿಗೆ ಹೃದಯಪೂರ್ವಕವಾದ ಧನ್ಯವಾದ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಭಾಳ ವಿಚಿತ್ರ ಅನಿಸೋದೇನಂತಂದರೆ, ಇಂದಿನ ಈ ಜಗತ್ತಿನಲ್ಲಿ ಇವತ್ತಿನ ಈ ಕಾಲದಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿನ ಹಿಂಗೆ ವರ್ಷದ ವ್ಯಕ್ತಿ ಅಂಥೇಳಿ ನಮ್ಮೊಳಗಿನ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಿ ಅವರಿಗೆ ವರ್ಷದ ವ್ಯಕ್ತಿ ಅಂತೇಳಿ ಕರೆಸಿ ಅತ್ಯಂತ ಸಂಭ್ರಮದಿಂದ ನಮ್ಮ ಜಾತಿಯವರಲ್ಲ, ನಮ್ಮ ಕುಟುಂಬದವರಲ್ಲ, ನಮ್ಮ ಸಂಪರ್ಕದಲ್ಲಿ ಯಾವತ್ತೋ ಒಂದು ಸತಿ ಸಂಪರ್ಕ ಬಂದಂಥ ಹನುಮಂತಪ್ಪನವರು, ಅವರ ಬಳಗದವರು ಯಾರೋ ಒಬ್ಬ ವ್ಯಕ್ತಿಯನ್ನು ಈಗಾಗಲೇ ಹದ್ ಹದಿನೇಳು ಜನರನ್ನು ಆಯ್ಕೆ ಮಾಡಿದ್ದಾರೆ. ನಾನು ನಾನು ಹದಿನೆಂಟನೇವನ ಹನುಮಂತಪ್ಪನವರೇ, ಹದಿನೇಳನೇವನು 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 ನಾನು. ಈ ರೀತಿ ಹದಿನೇಳು ಜನರನ್ನು ಆಯ್ಕೆ ಮಾಡಿ ಅವರನ್ನು ಕರೆದು ಅತ್ಯಂತ ಸಂಭ್ರಮದಲ್ಲಿ ಅವರದೇ ಕುಟುಂಬದ ಕಾರ್ಯಕ್ರಮದ ರೀತಿಯಲ್ಲಿ ಬಹುಶಃ ಒಂದು ತಿಂಗಳು ಒಂದೂವರೆ ತಿಂಗಳಿಂದ ಪ್ರತಿ ದಿವಸನೂ ಈ ಬಗ್ಗೆ ಏನಾದರೂ ಒಂದು ವಿಚಾರಗಳನ್ನು ಮಾಡಿಕೊಂಡು ನಿರಂತರವಾಗಿ ಕೆಲಸ ಮಾಡಿಕೊಂಡು ಮನೆಯಲ್ಲಿ ಮದುವೆಗೆ ತಯಾರಾಗುವ ರೀತಿಯಲ್ಲಿ ಈ ರೀತಿ ನಮ್ಮೊಳಗಿನ ವ್ಯಕ್ತಿಯನ್ನು ಆಯ್ಕೆ ಮಾಡಿ ಅವರಿಗೆ ವರ್ಷದ ವ್ಯಕ್ತಿ ಅಂತೇಳಿ ಸಂಭ್ರಮದಿಂದ ಸನ್ಮಾನ ಮಾಡುವಂಥ ಕಾರ್ಯವನ್ನು ಬಹುಶಃ ಯಾವ ಸುತ್ತಮುತ್ತಲಿನ ಯಾವ ಜಿಲ್ಲೆಯಲ್ಲೂ ಮಾಡ್ತಿರ್ಲಿಕ್ಕಿಲ್ಲ ಅಂತ ನನಗನ್ನಿಸ್ತದೆ. ಹನುಮಂತಪ್ಪನವರು ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಮಾಡ್ತಿದ್ದಾರೆ. ಇದು ಭಾಳ ಸಂತೋಷದ ವಿಚಾರ. ಅದು ಅವರ ಹೃದಯ ವೈಶಾಲ್ಯತೆ, ಹನುಮಂತಪ್ಪನವರ ಆ ಹೃದಯ ವೈಶಾಲ್ಯತೆ, ಇವನ್ ಯಾರವ ಇವನ್ ಯಾರವ ಅನ್ ಅನ್ನದ ರೀತಿಯಲ್ಲಿ ಇವನ್ ನಮ್ಮವ ಇವನ್ ನಮ್ಮವ ಅನ್ನೋ ಅಂಥೇಳಿ ಪ್ರತಿಯೊಬ್ಬರನ್ನು ನಮ್ಮವ ಅಂಥೇಳಿ ಗುರುತಿಸಿ ಅವರನ್ನು ವರ್ಷದ ವ್ಯಕ್ತಿ ಅಂತೇಳಿ ಸನ್ಮಾನ ಮಾಡಿಸ್ತಿದ್ದೀರಾ. ನಿಮಗೆ ಹೃದಯಪೂರ್ವಕವಾದ ಧನ್ಯವಾದಗಳು. ಈ ಸನ್ಮಾನಗಳು ಇಲ್ಲಿ ವಿಶೇಷತೆ ಇನ್ನೊಂದು ಏನಂತಂದರೆ, ಪತ್ರಿಕಾ ಬಳಗದವರು ಸನ್ಮಾನ ಮಾಡೋದು. ಈಗಿನ ಈ ಜಗತ್ತಿನಲ್ಲಿ ನಾವು ಪತ್ರಿಕೆ ಅಥವಾ ಮೀಡಿಯಾ ಹೆಚ್ಚಾಗಿ ಅತಿ ಹೆಚ್ಚಾಗಿ ಪತ್ರಿಕೆ ಪತ್ರಿಕೆದವರು ಮೀಡಿಯಾದವರು ಕುಂದುಕೊರತೆಗಳನ್ನು ಸಮಸ್ಯೆಗಳನ್ನು ಬಿತ್ತರಿಸುವಂಥ ಕಾಲ. ನಿರಂತರವಾಗಿ ನಮ್ಮಲ್ಲಿ ನಡೀತಿರುವಂಥ ಸಮಸ್ಯೆಗಳು, ನಮ್ಮ ಕುಂದುಕೊರತೆಗಳು, ನಮ್ಮಲ್ಲಿ ಅದು ಸರಿಯಿಲ್ಲ, ನಮ್ಮಲ್ಲಿ ಇದು ಸರಿಯಿಲ್ಲ ಅಂಥೇಳಿ ನೀವು ಬಿತ್ತರಿಸಲೇಬೇಕು. ಯಾಕಂದರೆ ನೀವು ಸಂವಿಧಾನದ ಐದನೇ ಅಂಗ, ನೀವು ನೀವು ಅದನ್ನೆಲ್ಲ ಹೇಳಲೇಬೇಕಾಗ್ತದೆ. ಆದರೆ ಪ್ರತಿ ದಿವಸನೂ ನೀವು ಸಮಾಜದಲ್ಲಿ ನಡೆಯುವಂಥ ಕುಂದುಕೊರತೆಗಳನ್ನು ತೋರಿಸಿ ತೋರಿಸಿ ಸಮಾಜದಲ್ಲಿ ಸರಿ ಇದ್ದುದನ್ನು ತೋರಿಸೋದನ್ನು ಸ್ವಲ್ಪ ಕಲ್ತ್ಕೋಬೇಕಾಗ್ತದೆ. ಸರಿ ಇದ್ದುದನ್ನು ತೋರಿಸುವಂಥ ಕೆಲಸವನ್ನು ಹನುಮಂತಪ್ಪನವರು ಮಾಡ್ತಿದ್ದಾರೆ. ಅಲ್ಲಿ ಒಳ್ಳೆಯದು ಇದೆ, ಸಮಾಜದಲ್ಲಿ ಒಳ್ಳೆಯದು ಕೂಡ ಇದೆ. ಆ ಒಳ್ಳೆಯದನ್ನು ನಾವು ಪ್ರೋತ್ಸಾಹಿಸಬೇಕು, ಅದನ್ನು ತೋರಿಸಬೇಕು ಅನ್ನುವಂಥ ವಿಚಾರವನ್ನು ಈ ಪಾಸಿಟಿವ್ ಜರ್ನಾಲಿಸಮ್ ಅಂತ ಅಂತ ನಾವೇನು ಕರಿತೀವಿ, ಪಾಸಿಟಿವ್ ಜರ್ನಾಲಿಸಮ್ ಕೆಲಸವನ್ನು ಕೂಡ ಹನುಮಂತಪ್ಪನವರು ಮಾಡ್ತಿದ್ದಾರೆ. ಈ ಪಾಸಿಟಿವ್ ಜರ್ನಾಲಿಸಮ್ ಕೆಲಸವನ್ನು ಕೂಡ ಎಲ್ಲರೂ ಮಾಡಬೇಕಾ ಮಾಡಬೇಕಾಗ್ತದೆ ಅಂಥೇಳಿ ನಾನು ಆಶಯಿಸ್ತಿದ್ದೀನಿ. ಇದರೊಂದಿಗೆ ಈ ಕಾರ್ಯಕ್ರಮದಲ್ಲಿ ಇಷ್ಟೊಂದು ಅದ್ಧೂರಿಯಾಗಿ ಇಷ್ಟೆಲ್ಲ ಜನರನ್ನು ಸೇರಿಸಿ ಈ ಕಾರ್ಯಕ್ರಮದ ಪ್ರತಿಯೊಂದು ಖರ್ಚು ಪೂರ ಹನುಮಂತಪ್ಪನವ್ರು ನೋಡ್ಕೊಳ್ತಿದ್ದಾರೆ. ನಾನು ಕೇಳಿದೆ, ಸರ್ ನೀವು ಇದೆಲ್ಲ ಮಾಡ್ತಿದ್ದು ನನಗೆ ಯಾಕೋ ಸ್ವಲ್ಪ ಮುಜುಗರ ಅನ್ನಿಸ್ತು, ಏನೋ ದುಡ್ಡು ಗಿಡ್ಡು ಏನಾರು ಕೊಡಬೇಕಾ ಅಂತ ಕೇಳಿದೆ ನಾನು. ಹೇಳಿದ್ರೆ ಇಲ್ಲ, ಒಂದು ರೂಪಾಯಿನೂ ಕೊಡುವಂಥದ್ದಿಲ್ಲ, ನಾವು ಇದು ನಮ್ಮ ಪತ್ರಿಕಾ ಬಳಗದಿಂದ ಪ್ರತಿ ವರ್ಷ ಒಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡಿ ಮಾಡ್ತಿದ್ದೀವಿ, ನಾವೇನೋ ನಾವೇನೋ ದುಡ್ಡು ಕೊಡ್ಬೇಕಿಲ್ಲ, ಇಲ್ಲ ನೀವು ಯಾರು ಒಂದು ರೂಪಾಯಿ ಅಂತ ಕೊಡುವಂಥದ್ದಿಲ್ಲ, ನಾವು ಇದನ್ನು ಬಳಗದಿಂದ ಮಾಡ್ತೀವಿ, ಇದು ನಮಗೆ ಒಂದು ವರ್ಷದ ಒಂದು ಕಾರ್ಯಕ್ರಮ, ನಾವು ಇದನ್ನು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತೀವಿ ಅಂತಂದರು. ಅವರ ವರದಿಯನ್ನು ಕೂಡ ಇಲ್ಲಿ ಕೇಳುವಾಗ ನನಗನ್ನಿಸ್ತು, ಅವರು ಆ ಕಾರ್ಯಕ್ರಮವನ್ನು ಮನೆಯ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಿದ್ದಾರೆ, ವರ್ಷದ ಒಂದು ಕಾರ್ಯಕ್ರಮ. ಈ ಜಿಲ್ಲಾ ಸಮಾಚಾರ ಪತ್ರಿಕೆಯ ವಾರ್ಷಿಕೋತ್ಸವ ಅಂತಲೂ ಅನ್ಬೋದೇನೋ ಈ ಕಾರ್ಯಕ್ರಮ, ಆ ರೀತಿ ಅದನ್ನು ಅವರು ಆಚರಣೆ ಮಾಡ್ತಿದ್ದಾರೆ. ನನಗೆ ಇವತ್ತು ನೀವು ವರ್ಷದ ವ್ಯಕ್ತಿ ಅಂತ ಆಯ್ಕೆ ಮಾಡಿರೋದು ಇನ್ನೂ ಹೆಚ್ಚು ಜವಾಬ್ದಾರಿ ನನಗೆ ಬಂದಂತಾಗಿದೆ. ಈ ನಮ್ಮ ಮೆಡಿಕಲ್ ಸೆಕ್ಟ್ರಲ್ಲಿ ಹೇಳ್ತೀವಿ, ಈ ಆರೋಗ್ಯವಾಗಿದ್ದ ಮನುಷ್ಯ ಡಾಕ್ಟರ್ ಹತ್ರ ಹೋದ್ರೂ ಕೂಡ ಡಾಕ್ಟರ್ ಅವನಿಗೆ ಏನೋ ಒಂದು ಟಾನಿಕ್ ಕೊಡ್ತಾನಂತೆ. ಎಂಥ ಟಾನಿಕು? ವಿಟಮಿನ್ ಬಿ ಕಾಂಪ್ಲೆಕ್ಸು ಅಂಥದ್ದು ಏನೋ ಒಂದು ಟಾನಿಕ್ ಕೊಟ್ಟು ಕಳಿಸ್ಕೊಡ್ತೀವಿ. ಅವನು ಅವ್ನು ನೆಟ್ಟಿಗೆ ಇರ್ತಾನೆ, ಏನಿರಲ್ಲ ಅವನಿಗೆ, ಎಲ್ಲ ಆರಾಮಾಗೇ ಇರ್ತಾನೆ. ಆದರೂ ಅವನಿಗೆ ಡಾಕ್ಟರ್ ಹತ್ರ ಬಂದಂದ್ರೆ ಏನೋ ಒಂದು ಕೊಟ್ಟು ಕಳಿಸ್ಬೇಕು, ಏನೋ ಒಂದು ಕೊಡೋದಲ್ಲ. ಅವನಿಗೆ ಕೊಡುವಾಗ ವಿಟಮಿನ್ ಕೊಟ್ಟರೆ ಅವನಿನ್ನೂ ಹೆಚ್ಚು, ಈ ಚವನ್ ಪ್ರಾಶ್ ಕೊಡೋದು, ನಮ್ಮ ಆಯುರ್ವೇದದಲ್ಲಿ ನಾವು ಚವನ್ ಪ್ರಾಶ್ ಕೊಟ್ಟು ಕಳಿಸ್ತೀವಿ. ಚವನ್ ಪ್ರಾಶ್ ಕೊಟ್ಟರೆ ಅವನಲ್ಲಿ ಇನ್ನೂ ಹೆಚ್ಚು ಉತ್ಸಾಹ ಬರ್ತದೆ, ಹೆಚ್ಚು ಆ್ಯಕ್ಟಿವ್ ಆಗ್ತಾನೆ ಅಂಥೇಳಿ. ನನಗೆ ಇವತ್ತು ಹನುಮಂತಪ್ಪನವರು ಚವನ್ ಪ್ರಾಶ್ ಕೊಟ್ಟಂಗಾಗಿದೆ. ಇನ್ನೂ ಹೆಚ್ಚು ಉತ್ಸಾಹ, ಇನ್ನೂ ಹೆಚ್ಚು ಜವಾಬ್ದಾರಿಯಿಂದ ಕೆಲಸ ಮಾಡುವಂಥ ಒಂದು ಜವಾಬ್ದಾರಿಯನ್ನು ಎರಡು ಸಾವಿರದ ಇಪ್ಪತ್ತ್ಮೂರರ ವರ್ಷದ ವ್ಯಕ್ತಿ ಅಂತ ಮಾಡಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮುಂದಿನ ವರ್ಷಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಉತ್ಸಾಹದಿಂದ ಕೆಲಸ ಮಾಡಿ ಅಂಥೇಳಿ ನನಗೆ ಒಂದು ಬೆನ್ನು ತಟ್ಟಿ, ಉತ್ಸಾಹದಿಂದ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಕೆಲಸ ಮಾಡಿ ಅಂತೇಳಿ ಬೆನ್ನು ತಟ್ಟಿ ನನಗೆ ಪ್ರೋತ್ಸಾಹ ಮಾಡಿದ್ದೀರಾ ಹನುಮಂತಪ್ಪನವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು. ಅದರೊಟ್ಟಿಗೆ ಬಸವಪ್ರಭು ಸ್ವಾಮಿಗಳು, ನಾವು ಅವರ ಆತ್ಮೀಯ ಶಿಷ್ಯಂದರು. ಬಸವಪ್ರಭು ಸ್ವಾಮಿಗಳು ನನಗೆ ಎಲ್ಲ ಕಾರ್ಯಕ್ರಮಗಳು ನನ್ನ ಮಠದ ಮಗ ಅಂತೇಳಿ ನನ್ನ ಕನ್ಸಿಡರ್ ಮಾಡಿದ್ದಾರೆ. ಎಲ್ಲ ಕಾರ್ಯಕ್ರಮಗಳು ನನ್ನ ಕರೀತಾರೆ. ಅವರು ಕೂಡ ನನಗೆ ಇವತ್ತು ಸನ್ಮಾನದಲ್ಲಿ ಸನ್ಮಾನಿಸಿದ್ದಾರೆ. ನಮ್ಮ ಜಿ ಎಂ ಸಿದ್ದೇಶಣ್ಣನವರು ಈ ಭಾಗದ ಜನಪ್ರಿಯ ಲೋಕಸಭಾ ಸದಸ್ಯರು, ಚಿರ ಯುವಕರು. ನನ್ನ ನಾನು ಅಣ್ಣ ಅಂತ ಕರಿತೇನೆ ಸಿದ್ದೇಶಣ್ಣವರಿಗೆ. ಅಣ್ಣ, ನನ್ನ ಅಣ್ಣ ಅವರು ಯಾವಾಗಲೂ ನನಗೆ ಪ್ರೋತ್ಸಾಹ ಕೊಡ್ತಿರ್ತಾರೆ ಅಂತ ಜಿ ಎಂ ಸಿದ್ದೇಶಣ್ಣನವರ ಕೈಯಿಂದನೂ ಕೂಡ ಸನ್ಮಾನ ತಗೊಂಡಂಗಾಗಿದೆ. ಇದೆಲ್ಲರ ಜೊತೆಗೆ ವಿಶೇಷವಾಗಿ ಸಂತೋಷ್ ಹೆಗಡೆಜಿಯವರು, ಸಂತೋಷ್ ಹೆಗಡೆಜಿಯವರ ಬಗ್ಗೆ ಇಲ್ಲಿ ಕುಂತವ್ರ ಬಗ್ಗೆ ಕುಂತವ್ರ ಹತ್ರ ಯಾರ ಹತ್ರನೂ ಕೇಳುವಂಥದ್ದು ಹೇಳುವಂಥದ್ದಿಲ್ಲ. ಅವರು ನಮ್ಮ ರಾಜ್ಯದ ಅತ್ಯಂತ ಪ್ರಸಿದ್ಧ ಲೋಕಾಯುಕ್ತರು. ಬಹುಶಃ ಅವರ ಲೋಕಾಯುಕ್ತರಾದ ಮೇಲೆ ನಮ್ಮ ರಾಜ್ಯದ ಲೋಕಾಯುಕ್ತಕ್ಕೆ ಒಂದು ಬೆಲೆ ಬಂತು ಅಂತ ವಿಶೇಷವಾದ ವ್ಯಕ್ತಿ. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿ, ನಂತರದಲ್ಲಿ ನಮ್ಮ ರಾಜ್ಯದ ಲೋಕಾಯುಕ್ತರಾಗಿ, ನಮ್ಮ ರಾಜ್ಯಕ್ಕೆ ಬಹುಶಃ ಈ ಲೋಕಾಯುಕ್ತ ಮತ್ತು ನ್ಯಾಯದ ಒಂದು ಪರಿಕಲ್ಪನೆಯನ್ನು ಕೊಟ್ಟಂಥ ಒಂದು ಮಾದರಿ ವ್ಯಕ್ತಿತ್ವ. ಅಂತಹ ಮಾದರಿ ವ್ಯಕ್ತಿತ್ವದ ಸಂತೋಷ್ ಹೆಗಡೆಯವರ ಕೈಯಲ್ಲಿ ಸನ್ಮಾನ ಸ್ವೀಕರಿಸಿದ್ದೀನಿ. ಇದೆಲ್ಲ ತಮ್ಮೆಲ್ಲರ ಹಾರೈಕೆ, ತಮ್ಮೆಲ್ಲರ ಆಶೀರ್ವಾದ, ತಾವು ಕುಳಿತುಕೊಂಡಿರುವಂಥ ಎಲ್ಲ ಸಭಿಕರ ಆಶೀರ್ವಾದ ಅಂತ ಭಾವಿಸ್ತಾ ಇದ್ದೀನಿ. ತಮ್ಮೆಲ್ಲರ ಹಾರೈಕೆ.